ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈ ಒಂದು ಆಯುಕ್ತರು ಹಾಗೂ ನಿರ್ದೇಶಕರಿಗೆ ನಮ್ಮ ಒಂದು ಮನವಿಯನ್ನ ನೀಡುವ ಮುಖಾಂತರ ಹಲವಾರು ಬಾರಿ ಒಂದು ಪ್ರಯತ್ನ ಮಾಡಿದ ಫಲವಾಗಿ ಭಾಗಶಃ ಎಲ್ಲ ಒಂದು ಬಾಕಿ ವೇತನಗಳು ನಮಗೆ 2003ರಲ್ಲಿ ಸಂದಾಯ ಆಗಿರ್ತದೆ. ಮತ್ತೊಂದು ಪ್ರಮುಖ ವಿಷಯ ಅಂತ ಅಂದ್ರೆ ಸ್ಥಗಿತ ವೇತನ ಬಡ್ತಿ. ಯಾಕಂದ್ರೆ ನಮ್ಮಲ್ಲಿ ಪ್ರಮೋಷನ್ಗೆ ಆಪರ್ಚುನಿಟಿ ಇರ್ತಾ ಇರಲಿಲ್ಲ. ಆದ್ರಿಂದ ಈ ಒಂದು ಸ್ಥಗಿತ ವೇತನ ಬಡ್ತಿ ಏನ್ ಕೊಡ್ತಾ ಇದ್ರು, ಐದೇ ನಮ್ಗೆ ಇದ್ದಿತ್ತು. ಆದ್ರೆ ಸರ್ಕಾರಿ ನೌಕರರಿಗೆ 8 ಸ್ಥಗಿತ ಅನುದಾನದ ಕಡಿತದ ವಿಷಯವನ್ನ ಹಿಂಪಡೆಯುವಲ್ಲಿ ಯಶಸ್ವಿಯನ್ನ ನಾವು ಪಡೆಯಿತು. ಆನಂತರ ಬಡ್ತಿಯನ್ನು ನೀಡ್ತಕ್ಕಂಥ ವಿಚಾರದಲ್ಲೂ ಸಹ ಸರ್ಕಾರ ಹೋರಾಟ ನಡೆಸಿದ ಫಲವಾಗಿ ಈ ಒಂದು ಬಡ್ತಿ ನೀಡ್ತಕ್ಕಂಥ ಆದೇಶವನ್ನು ಸರ್ಕಾರ ನೀಡಿತು. ಇದರಿಂದಾಗಿ ಹಲವಾರು ನೌಕರ ಬಂಧುಗಳಿಗೆ ಸಹಾಯ ಆಗಿರ್ತಕ್ಕಂಥದ್ದು, ಅನುಕೂಲ ಆಗಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಮತ್ತೊಂದು ಈ ಒಂದು
ಯಾವುದೇ ಒಂದು ಸಂಸ್ಥೆಯ ಒಂದು ಅಭಿವೃದ್ಧಿಯಲ್ಲಿ ನಾವು ಕಾಣ್ತಕ್ಕಂಥದ್ದು ಅಂತಂದ್ರೆ ಅಲ್ಲಿನ ಕಾರ್ಯಾಂಗ, ಅಲ್ಲಿನ ಶಿಕ್ಷಕೇತರರು ಮಾಡುವಂತಹ ಒಂದು ಸೇವೆ ಇದೆಯಲ್ಲ, ಆ ಒಂದು ಸೇವೆಯನ್ನು ನಾವು ಗುರುತಿಸ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಅಂತ ಇವತ್ತು ನಾನಾದ್ರೂ ಕೂಡ ಭಾವಿಸಿಕೊಂಡು, ಅಂತ ಮಹನೀಯರಿಗೆ ಅನೇಕ ಅನುದಾನಿತ ಶಿಕ್ಷಣ ಸಂಸ್ಥೆಗಳ, ಅದರಲ್ಲೂ ಮೈಸೂರು ವಿಶ್ವವಿದ್ಯಾನಿಲಯ ವ್ಯಾಪ್ತಿ ಅಂತಂದ್ರೆ ಮಂಡ್ಯ, ಮೈಸೂರು, ಹಾಸನ್, ಚಾಮರಾಜನಗರ ಈ 4 ಜಿಲ್ಲೆಯನ್ನು ಒಳಗೊಂಡಂತ ಈ ಮೈಸೂರು ವಿಶ್ವವಿದ್ಯಾನಿಲಯ ಏನಿತ್ತು ಇವತ್ತದೆಲ್ಲ ವಿಭಜಿತ ಆಗ್ಬಿಟ್ಟಿದೆ. ಇವತ್ತು ಮಂಡ್ಯ ಯೂನಿವರ್ಸಿಟಿ ಆಗಿದೆ, ಹಾಸನ ಯೂನಿವರ್ಸಿಟಿ ಆಗಿದೆ, ಚಾಮರಾಜನಗರ ಯೂನಿವರ್ಸಿಟಿ ಆಗಿದೆ. ಮುಂದಿನ ದಿನಗಳಲ್ಲಿ ನಾವು ಮೈಸೂರು ವಿಶ್ವವಿದ್ಯಾನಿಲಯ ಮೈಸೂರು ಜಿಲ್ಲೆಯನ್ನು ಮಾತ್ರ ಪರಿಗಣಿಸಿ ಈ ಸಂಘಟನೆಯನ್ನು ಬೆಳೆಸಬೇಕಾದಂತ ಅನಿವಾರ್ಯತೆ ಇದೆ. ಹಿಂದೆ ಕಳೆದ 2 ವರ್ಷಕ್ಕಿಂತ ಮುಂಚೆ ನಾವು ನೋಡಕ್ಕೆ ಹೋದಾಗ ಈ 4 ಜಿಲ್ಲೆಯನ್ನು ಒಳಗೊಂಡಂತ ಮೈಸೂರು ವಿಶ್ವವಿದ್ಯಾನಿಲಯ ಒಂದು ದೊಡ್ಡ ವಿಶ್ವವಿದ್ಯಾನಿಲಯ ಆಗಿತ್ತು ನಮ್ಮ ರಾಜ್ಯದಲ್ಲಿ. ಆ ವಿಶ್ವವಿದ್ಯಾನಿಲಯದ ಅನುದಾನಿತ ಕಾಲೇಜುಗಳ ಏನು ಆಡಳಿತಾತ್ಮಕ ಸಿಬ್ಬಂದಿ, ಕಾರ್ಯಾಂಗ ಸಿಬ್ಬಂದಿ ಏನಿದ್ರಿ, ನೀವೇನು ಸಂಘಟನೆಯನ್ನ ಮಾಡಿಕೊಂಡು ಈಗಾಗಲೇ ಬಸವರಾಜ್ ಸರ್ ಅವರು ಹೇಳಿದಂಗೆ ಅನೇಕ ನಿಮಗೆ ಬರಬೇಕಾದಂಥ ಸವಲತ್ತುಗಳನ್ನು ಪಡ್ಕೊಂಡಿದ್ದೀರಿ. ಯಾವುದೇ ಸಂಘಟನೆ ಇಲ್ಲದೆ ನಾವು ಏನನ್ನು ಕೂಡ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಒಂದು ಸಂಘಟನೆಯನ್ನು ಹುಟ್ಟಾಕಿ ಈ ಸಂಘಟನೆಯ ಮೂಲಕ ನಿಮ್ಮ ಹಕ್ಕನ್ನು ನೀವು ಪ್ರತಿಪಾದಿಸಿಕೊಂಡು ಬಂದಿರತಕ್ಕಂಥದ್ದು ಒಂದು ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದರೆ ಇವತ್ತಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನಾವೆಲ್ಲ ನೋಡ್ತಾ ಇರೋದೇನಂತಂದ್ರೆ ಅನುದಾನಿತ ಕಾಲೇಜುಗಳಲ್ಲಿ ಏನು ಇವತ್ತು ಅನುದಾನಿತ ಆಡಳಿತಾತ್ಮಕ ಸಿಬ್ಬಂದಿ ವರ್ಗ ಇದ್ದಾರೆ, ಅವರು ನಿವೃತ್ತಿಯಾದ ನಂತರ ಯಾವುದೇ ರೀತಿಯಾದಂಥ ಅನುದಾನಿತ ಸಿಬ್ಬಂದಿ ವರ್ಗವನ್ನ ಸರ್ಕಾರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲೂ ಚಿಂತನೆಯನ್ನ ಮಾಡಿಲ್ಲ. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹಿಂದೆ ದೇಶಪಾಂಡೆ ಅವರು ಉನ್ನತ ಶಿಕ್ಷಣ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅವರು ಮೈಸೂರಿಗೆ ಬಂದಾಗ ಸನ್ಮಾನ್ಯ ವಾಸು ಅವರು ಶಾಸಕರಾಗಿದ್ದರು. ಇದೇ ಬನುಮಯ್ಯ ಕಾಲೇಜಿನ ಅಧ್ಯಕ್ಷರಾಗಿದ್ದಂಥ ನಾಗರಾಜ್ ಸರ್ ಅವರು, ನಮ್ಮ JSS ಮಹಾವಿದ್ಯಾಪೀಠದಲ್ಲಿ ಕಾಲೇಜು ಶಿಕ್ಷಣ ವಿಭಾಗದ ನಿರ್ದೇಶಕರಾಗಿದ್ದಂಥ ಸುಬ್ಬಣ್ಣವರು, ಮಹಾಜನಸ್ ಕಾಲೇಜಿನ ವಾಸುದೇವ ಮೂರ್ತಿ ಅವರು, ನಾನು ಮತ್ತೆ ನಮ್ಮ ನರಹರಿ ಅವರು, ಇದೇ ಬನುಮಯ್ಯ ಕಾಲೇಜಿನ ನರಹರಿ ಅವರು, ನಾವೆಲ್ಲ ಒಟ್ಟಿಗೆ ಹೋಗಿ ಅವರನ್ನ ಭೇಟಿ ಮಾಡಿ ಇದೇ ನಮ್ಮ ಅನುದಾನಿತ ಕಾಲೇಜುಗಳಲ್ಲಿರುವಂತಹ ಸಿಬ್ಬಂದಿಗಳ ಒಂದು ಕೊರತೆಯ ಬಗ್ಗೆ ಮನವರಿಕೆ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಅವರೊಂದು ಮಾತನ್ನ ಹೇಳಿದರು. ಇಲ್ಲ ಇಲ್ಲ, ನಾವು ಏನು ಈಗ ನಿವೃತ್ತರಾಗಿದ್ದಾರೋ ಆ ಸಿಬ್ಬಂದಿ ವರ್ಗದನ್ನು ನಾವು ತುಂಬಕ್ಕಾಗೋದಿಲ್ಲ, ಆ ಎಲ್ಲ ಪೋಸ್ಟ್ಗಳು ಕೂಡ ಸೀಸ್ ಆಗಿದೆ, ಅದಕ್ಕೆ ಅನುದಾನವನ್ನು ನಾವು ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆ ಸಂದರ್ಭದಲ್ಲಿ ವಾಸು ಅವರಿದ್ದ ಒಂದು ಮಾತು ಹೇಳಿದ್ರು, ಇಲ್ಲ ಸರ್, ನೀವು ಟೀಚರ್ಸ್ ಅನ್ನ ಕೊಟ್ಟು ನಾನ್ ಟೀಚಿಂಗ್ ಸ್ಟಾಫ್ ಅನ್ನ ಕೊಟ್ಟಿಲ್ಲ ಅಂತಂದ್ರೆ ಸಂಸ್ಥೆಗಳನ್ನ ನಡೆಸೋದು ಕಷ್ಟ ಆಗುತ್ತೆ ಸರ್ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಇಲ್ಲ ರೀ, ನಾವು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅನ್ನುವಂಥ ಅಭಿಪ್ರಾಯವನ್ನು ಅವ್ರು ವ್ಯಕ್ತಪಡಿಸಿದ್ರು.
ಅದರ ಪರಿಣಾಮ ಇವತ್ತೇನಾಗಿದೆ ಅಂತಂದ್ರೆ, ಆ ರ್ಯಾಂಕಲ್ಲಿ ಇಲ್ಲ ಅಂದಮೇಲೆ ಉಳಿದಂತೆ ಶೈಕ್ಷಣಿಕವಾಗಿ ನಾವು ಶಿಕ್ಷಕರ ತಗೊಂಡು ಅನುದಾನ ಅದು ದುಡ್ಡು ಕೊಡೋದಿಲ್ಲ ಅವರು. ಇವತ್ತಿರುವಂತಹ ಒಂದು 100 ವೇಕೆನ್ಸೀಸ್ಗೆ 20 ಅಥವಾ 30, 30 to 40% ವೇಕೆನ್ಸಿಯನ್ನು ಕೊಟ್ಟರೆ ಫಿಲ್ ಮಾಡೋಕ್ಕೆ ಅನುಮತಿಯನ್ನು ಕೊಟ್ಟರೆ ಅದೇ ಹೆಚ್ಚು. ಅನೇಕ ಅನುದಾನಿತ ಕಾಲೇಜುಗಳು ಇವತ್ತು ಗ್ರಾಂಟಿಂದ ಹೊರಗಡೆ ಬಂದು ಅನುದಾನರಹಿತವಾಗಿ ನಡೆಸೋದೇ ಸೂಕ್ತ. ಯಾಕೆಂದ್ರೆ ಇವರು ನಾಳೆ ಯಾವುದೇ ಒಂದು ಸಿಬ್ಬಂದಿಯನ್ನು ತುಂಬಲಿಕ್ಕೆ, ಅದರಲ್ಲೂ ಕೂಡ ಶಿಕ್ಷಕೇತರ ಸಿಬ್ಬಂದಿಯನ್ನು ತುಂಬಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂದಮೇಲೆ ನಾವು ಯಾಕೆ ನಮ್ಮ ಅನುದಾನಿತ ಕಾಲೇಜುಗಳನ್ನು ನಡೆಸಬೇಕು ಅನ್ನುವಂಥ ಅಭಿಪ್ರಾಯಕ್ಕೆ ಬಂದು ಇವತ್ತು ರಾಜ್ಯಾದ್ಯಂತ ಅನೇಕ ಶಿಕ್ಷಣ ಸಂಸ್ಥೆಗಳು ಅನುದಾನದಿಂದ ಹೊರಗಡೆ ಬಂದಿದೆ. ಅದಕ್ಕೆ ಮೂಲ ಕಾರಣ ನಮ್ಮ ಈ ಒಂದು ಶಿಕ್ಷಕೇತರ ಒಂದು ವರ್ಗವನ್ನ ಸರ್ಕಾರ ತುಂಬಲಿಕ್ಕೆ ಕೊಡಲ್ಲ ಅಂತ ಒಂದು ಅಂಶ ಅಂತ ನಾನು ಹೇಳ್ತಾ, ನನಗೆ ಗೊತ್ತಿರುವಂಗೆ ನನ್ನ ಜ್ಞಾನದಲ್ಲಿರುವಂಗೆ ಇವತ್ತು ಇಬ್ರು ಮಾನ್ಯರಿದ್ದಾರೆ. ನಮ್ಮ ಸರ್ಕಾರಿ ಒಬ್ರು ನಮ್ಮ ಗುರುಸ್ವಾಮಿ ಅವರಿಗೆ ಎಲ್ಲ ಗೊತ್ತು. ನಮ್ಮ JD ಆಫೀಸಲ್ಲಿ ಕೆಲಸ ಮಾಡಿರುವ ಗುರುಸ್ವಾಮಿ ಅವರಿಗೆ ಏನೆಲ್ಲ ಬೆಳವಣಿಗೆಗಳಾಗಿದೆ ಇತ್ತೀಚೆಗೆ ಅದೆಲ್ಲ ಗೊತ್ತಿದೆ. ಹಾಗೆ ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಕೂಡ ಬಹಳ ಆಸಕ್ತಿಗಳಾಗಿ ನಮ್ಮೆಲ್ಲ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುವಂತವರು, ಅವ್ರಿಗೂ ಸಮಸ್ಯೆ ಗೊತ್ತಿದೆ. 1987 ಇಂದ ಇವತ್ತೊಂದು ಯಾವುದೇ ರೀತಿಯಾದಂಥ ಅನುದಾನಿತ ಸಿಬ್ಬಂದಿ ವರ್ಗವನ್ನು ಫಿಲ್ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಹೌದಲ್ಲ ಸರ್? ಆದರೆ ಶಿಕ್ಷಕರನ್ನ ಉಪನ್ಯಾಸ ಸಹಾಯಕ ಪ್ರಾಧ್ಯಾಪಕರನ್ನ ಫಿಲ್ ಮಾಡ್ಕೊಳ್ಳಿಕ್ಕೆ ಪರ್ಮಿಷನ್ ಕೊಟ್ಟಿದೆ. ಆದರೆ 1987 ಇಂದ ಯಾವುದೇ ಅನುದಾನಿತ ಕಾಲೇಜುಗಳಲ್ಲಿ ಖಾಲಿಯಾಗಿರುವಂತಹ ಆಡಳಿತಾತ್ಮಕ ಸಿಬ್ಬಂದಿಯನ್ನು ತಗೊಳ್ಳಿಕ್ಕೆ, ಅದು SDA ಇರ್ಬೋದು, FDA ಇರ್ಬೋದು, ಸೂಪರಿಂಟೆಂಡೆಂಟ್ ಇರ್ಬೋದು, ಮ್ಯಾನೇಜರ್ ಇರ್ಬೋದು, ಪ್ರಮೋಷನ್ ಆಗಿದ್ದಾರೆ, ಸೂಪರಿಂಟೆಂಡೆಂಟ್ಸ್ ಆಗಿದ್ದಾರೆ, FD ಆಗಿದ್ದಾರೆ, SDM ಆಗಿದ್ದಾರೆ, ಅಟೆಂಡ್ ಆಗಿದ್ದವರು, ಪ್ಯೂನ್ ಆಗಿದ್ದಂಥವರು ಇವತ್ತು ಸಹಾಯಕರಾಗಿ ನಿವೃತ್ತಿಯನ್ನು ಹೊಂದಿದ್ದಾರೆ. ಎಲ್ಲಾ ಕಾಲೇಜುಗಳಲ್ಲೂ ಕೂಡ ನೂರಾರು ಖಾಲಿ ಹುದ್ದೆಗಳಿದೆ. ಆದರೆ ಸರ್ಕಾರದ ಒಂದು ದ್ವಂದ್ವ ನೀತಿಯಿಂದಾಗಿ ಇವತ್ತು ಆ ಹುದ್ದೆಗಳನ್ನ ನಾವು ಭರ್ತಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ, ಇವತ್ತಿನ ಸರ್ಕಾರಗಳು ಶಿಕ್ಷಣ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಮುಖ್ಯವಾಗಿ ನಿರ್ಲಕ್ಷಿಸಿವೆ. ಇವತ್ತು ಒಂದ್ ಕಡೆ ನಾವು ಹೇಳ್ತೀವಿ, ನಮ್ಮ ದೇಶವನ್ನು ಭದ್ರತೆಯಾಗಿ ಸುಭದ್ರವಾಗಿ ಇಟ್ಕೋಬೇಕು ಅಂತಂದ್ರೆ ಭದ್ರತೆಯ ದೃಷ್ಟಿಯಿಂದ ನಾವು ಸಾಕಷ್ಟು ಹಣವನ್ನು ನಾವು ನಮ್ಮ ಭದ್ರತಾ ವ್ಯವಸ್ಥೆಗೆ ಖರ್ಚು ಮಾಡ್ತಾ ಇದ್ದೀವಿ. ಬಂಧುಗಳೇ, ತಾವೆಲ್ಲ ಒಂದು ಮಾತನ್ನ ಮನಸ್ಸಲ್ಲಿ ಇಟ್ಕೋಬೇಕು. ಈ ವಿಷಯವನ್ನ ನಾನು ಹಿಂದಿನ ಉನ್ನತ ಶಿಕ್ಷಣ ಸಚಿವರಾಗಿದ್ದಂಥ ಅಶ್ವತ್ಥ ನಾರಾಯಣ ಅವರ ಗಮನಕ್ಕೂ ತಂದಿದ್ದೀನಿ, ಇವತ್ತಿನ ಉನ್ನತ ಶಿಕ್ಷಣ ಸಚಿವರ ಗಮನಕ್ಕೂ ತಂದಿದ್ದೀನಿ, ಶಾಲಾ ಶಿಕ್ಷಣ ಸಚಿವರ ಗಮನಕ್ಕೂ ತಂದಿದ್ದೀನಿ. ನಾನು ಒಬ್ಬ ಪರಾಜಿತ MLC ಅಭ್ಯರ್ಥಿಯಾಗಿರೋದ್ರಿಂದ, ಶೈಕ್ಷಣಿಕ ಕ್ಷೇತ್ರದ ಕೆಲಸ ಮಾಡ್ತಿರೋದ್ರಿಂದ, ಶೈಕ್ಷಣಿಕ ಕ್ಷೇತ್ರದ ಸಮಸ್ಯೆಗಳು ಸಾಕಷ್ಟು ನನಗೆ ಗೊತ್ತಿರೋದ್ರಿಂದ ನಾನು ಮಾತನಾಡಿದ್ದೀನಿ. ನಮ್ಮ ದೌರ್ಭಾಗ್ಯ, ನಮ್ಮ ದೇಶದ ದೌರ್ಭಾಗ್ಯ, ಯಾವುದನ್ನ ನಾವು ಇವತ್ತು ಯಾವುದಕ್ಕೆ ನಾವು ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡಬೇಕಾಗಿತ್ತು, ಅದಕ್ಕೆ ಆದ್ಯತೆಯನ್ನು ಕೊಡ್ತಾ ಇಲ್ಲ. ಯಾವುದೇ ಒಂದು ದೇಶದ ಶಿಕ್ಷಣ ವ್ಯವಸ್ಥೆ ಹಾಳಾದ್ರೆ, ಶೈಕ್ಷಣಿಕ ವ್ಯವಸ್ಥೆ ಹಾಳಾದ್ರೆ, ಆ ಒಂದು ಜನಾಂಗ ಏನಿದೆ, ಆ ಒಂದು ಜನರೇಷನ್ ಇದೆ, ಆ ಜನರೇಷನ್ ಅನ್ನ ನಾವು ಹಾಳು ಮಾಡೋದಾಗುತ್ತೆ. ನೀವೆಷ್ಟೇ ಕೋಟಿ ಕೋಟಿ ಲಕ್ಷ ಕೋಟಿ ಭದ್ರತೆಗೆ, ದೇಶದ ಸುಭದ್ರತೆಗೆ ಖರ್ಚು ಮಾಡಿದ್ರು ಕೂಡ, ನೀವು ನಿಮ್ಮ ಒಂದು ದೇಶದ, ನಿಮ್ಮ ರಾಜ್ಯದ, ನಿಮ್ಮ ಊರಿನ ಶಿಕ್ಷಣ ವ್ಯವಸ್ಥೆಯನ್ನು ಸರಿ ಮಾಡಿಲ್ಲ ಅಂತಂದ್ರೆ, ಉತ್ತಮ ಶಿಕ್ಷಣವನ್ನು, ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಲ್ಲ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಬರುವಂತಹ ಒಂದು ಜನಾಂಗ ದಾರಿ ತಪ್ಪುತ್ತಾರೆ. ಅವರ ದಾರಿ ತಪ್ಪಿದ್ರೆ ದೇಶ ದಾರಿ ತಪ್ಪುತ್ತೆ. ನೀವೇನೇ ಹೊರಗಡೆ ನೀವು ಭದ್ರತೆ ಸುಭದ್ರತೆ ಮಾಡಿದ್ರು ಕೂಡ ಒಳಗಡೆ ಆಂತರಿಕವಾಗಿ ನಾವು ಭದ್ರವಾಗಿಲ್ಲ ಅಂತಂದ್ರೆ ನಾವು ಛಿದ್ರ ಛಿದ್ರ ಆಗೋದು ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಹಾಗಾಗಿ ನೀವು ಭದ್ರತೆಯ ದೃಷ್ಟಿಯಿಂದ ನೀವು ಕೆಲಸ ಮಾಡೋದಾದ್ರೆ, ಭದ್ರತೆ ಅಂದರೆ ಬೇಸ್ ನಮ್ಮ ಒಂದು ಶೈಕ್ಷಣಿಕ ವ್ಯವಸ್ಥೆಯನ್ನು ಸರಿ ಮಾಡಿರ್ತಕ್ಕಂಥ ಮಾತನ್ನ ಈಗಾಗಲೇ ನಾನು ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಅದನ್ನು ಮಾಡಬೇಕು ಅಂತಂದ್ರೆ ಶಿಕ್ಷಕರಿರ್ಬೋದು, ಶಿಕ್ಷಕರಿರ್ಬೋದು, ಗುಣಮಟ್ಟದ ಒಂದು ಸಿಬ್ಬಂದಿಯನ್ನು ನೇಮಕ ಮಾಡ್ತಕ್ಕಂಥದ್ದು, ಮತ್ತೆ ಅದಕ್ಕೆ ಬೇಕಾಗಿರುವಂತಹ ಮೂಲ ಸೌಕರ್ಯವನ್ನು ಕೊಡ್ತಕ್ಕಂಥದ್ದು, ಮತ್ತೆ ಗುಣಮಟ್ಟದ ಒಂದು ಶಿಕ್ಷಣ ಅಂದಾಗ ಇವತ್ತಿನ ಒಂದು ಸಿಲೆಬಸ್, ಪ್ರಸ್ತುತ ನಮ್ಮ ಮಕ್ಕಳು ಓದುವಂಥ ಪಾಠ ಏನಿದೆ ಅದು ಇವತ್ತಿನ ಒಂದು ಸಮಾಜಕ್ಕೆ, ಕಾಲಘಟ್ಟಕ್ಕೆ ಸೂಕ್ತವಾದಂಥದ್ದಾಗಿರಬೇಕು ಅಂತಕ್ಕಂಥದ್ದನ್ನು ನಾನು ಮನವರಿಕೆ ಮಾಡಿಕೊಟ್ಟಿದ್ದೀನಿ. ನಮ್ಮ ದೌರ್ಭಾಗ್ಯ, ಈ ಕಿವಿ ಕೇಳ್ತಾರೆ, ಈ ಕಿವಿ ಬಿಡ್ತಾರೆ. ನಮ್ಮ ದುರದೃಷ್ಟ, ನಾವು ಕೂತು ಶಾಸನಸಭೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡಿಲ್ಲ ಅಂದ್ರೆ ನಮಗೆ ಬಲ ಸಿಕ್ಕಿಲ್ಲ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಅಲ್ಲಿ ಹೋಗಿ ಕುತ್ಕೊಳ್ಬೇಕು ಅಂತಂದ್ರೆ ಯಾವ ರೀತಿಯ ಶಕ್ತಿ ಇರಬೇಕು ಅಂತಕ್ಕಂಥದ್ದು. ಮುಂದಿನ ದಿನಗಳಲ್ಲಾದರೂ ಅಂತ ಒಂದು ಶಕ್ತಿಯನ್ನು ಭಗವಂತ ಕೊಡಲಿ. ನಿಮ್ಮೆಲ್ಲರ ಧ್ವನಿಯಾಗಿ ನಾನು ಕೆಲಸ ಮಾಡ್ತೀನಿ, ನಿಮ್ಮ ಜೊತೆಗಿರ್ತೀನಿ. ನಮ್ಮ ಆದರ್ಶಗಳ ಬಗ್ಗೆ ಹೇಳ್ತಾ ಇದ್ದೆ, ಈ ಅನುದಾನಿತ ಆಡಳಿತಾತ್ಮಕ ಸಿಬ್ಬಂದಿಗಳನ್ನೇ ಮಾತ್ರ ನೀವು ಇದಕ್ಕೆ ಸದಸ್ಯರನ್ನಾಗಿ ಮಾಡಬೇಡಿ. ಮುಂದಿನ ದಿನಗಳಲ್ಲಿ ಅನುದಾನ ರಹಿತ ಸಿಬ್ಬಂದಿಗಳೇ ಕಾಲೇಜುಗಳಲ್ಲಿ ಜಾಸ್ತಿ ಇರ್ತಾರೆ. ಹಾಗಾಗಿ ಅವರನ್ನು ಕೂಡ ಸದಸ್ಯರನ್ನಾಗಿ ಮಾಡಬೇಡಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಬಹಳ ಸಂತೋಷದಿಂದ ಹೇಳಿದ್ರು. ಅದು ನಾವು ತೀರ್ಮಾನ ತಗೊಂಡಿದ್ದೀವಿ. ಎಲ್ಲಾ ಕಾಲೇಜಲ್ಲೂ ಕೂಡ ಅನುದಾನ ರಹಿತ ಸಿಬ್ಬಂದಿಗಳೇ ಜಾಸ್ತಿ ಆಗಿರೋದ್ರಿಂದ, ಅನುದಾನಿತ ಸಿಬ್ಬಂದಿಗಳು ಕಡಿಮೆ ಆಗಿರೋದ್ರಿಂದ ನಾವು ಅವರಿಗೂ ಅವಕಾಶ ಕೊಡ್ತೀವಿ, ಸದಸ್ಯರಾಗಿ ಮಾಡ್ಕೊಳ್ಬೇಕು ಅಂತ ಮಾತನ್ನು ಹೇಳಿದರೆ, ಮುಂದಿನ ದಿನಗಳಲ್ಲಿ ನಿಮ್ಮ ಸಂಘಟನೆ ಇನ್ನೂ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಲಿ. ನಿಮಗೆ ಮುಂದಿನ ದಿನಗಳಲ್ಲಿ ಇವತ್ತು ಅನುದಾನ ಕೊಡದೇ ಇರಬಹುದು, ಮುಂದಿನ ದಿನಗಳಲ್ಲಿ ಅನುದಾನ ಸಿಕ್ಕಿ ಏನು ಅನುದಾನ ರಹಿತ ಸಿಬ್ಬಂದಿಗಳಿದ್ದೀರಿ, ನೀವೆಲ್ಲವೂ ಕೂಡ ಒಳ್ಳೆಯದಾಗಲಿ.